ನಮಸ್ಕಾರ ಸ್ನೇಹಿತರೆ, Jaundice ಪ್ರತಿ ವರ್ಷ ಭಾರತದಲ್ಲಿ ಸಾವಿರಾರು ಜನರನ್ನ ಬಲಿ ಪಡೆಯುವ ಆರೋಗ್ಯ ಸಮಸ್ಯೆ. ಇತ್ತೀಚೆಗೆ ಕನ್ನಡದ ಖ್ಯಾತ ನಟ ಗಣಪ ಸಿನಿಮಾ ಖ್ಯಾತಿಯ Santosh Balaraj ಕೂಡ ಜಾಂಡೀಸ್ನಿಂದಲೇ ಮೃತಪಟ್ಟಿದ್ರು. ಸಾಕಷ್ಟು ಗಟ್ಟಿಮುಟ್ಟಾಗಿರೋರು ಕೂಡ ಇದ್ದಕ್ಕಿದ್ದಂತೆ ಇದರಿಂದ ಪ್ರಾಣ ಕಳ್ಕೊಳ್ತಿರೋದನ್ನು ನೋಡ್ತಾ ಇದ್ದೀರಾ. ಹಾಗಿದ್ರೆ ಇಂಥ Jaundice ಹೇಗೆ ಬರುತ್ತೆ, ಏನಿದು, ಬಂದರೆ ಏನು ಮಾಡಬೇಕು, ಬರಬಾರ್ದು ಅಂದರೆ ಹೇಗಿರಬೇಕು, ಮದ್ಯ ಸೇವನೆಗೂ ಜಾಂಡೀಸ್ಗೂ ಏನಾದರೂ ಸಂಬಂಧ ಇದೆಯಾ, ಎಲ್ಲವನ್ನ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. Jaundice ಅಂದ್ರೇನು ಸ್ನೇಹಿತರೆ? ಕನ್ನಡದಲ್ಲಿ ಕಾಮಾಲೆ ರೋಗ ಅಂತ ಕರೀತಾರೆ. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ದೇಹದಲ್ಲಿ Bilirubin ಅನ್ನೋ ಪಿಗ್ಮೆಂಟ್, ವರ್ಣದ್ರವ್ಯ, ಅದು ಹೆಚ್ಚಾಗತ್ತೆ Jaundice ಆದಾಗ. ಈ Bilirubin ಏನು ಅದನ್ನ ಮುಂದೆ ಎಕ್ಸ್ಪ್ಲೇನ್ ಮಾಡ್ತೀವಿ. ಆದರೆ ಫ್ರೆಂಚ್ನಲ್ಲಿ ಜಾನ್ ಮತ್ತು ಸಂಸ್ಕೃತದಲ್ಲಿ ಕಾಮಾಲ ಅಂದ್ರೆ ಹಳದಿ ಬಣ್ಣವನ್ನ ಸೂಚಿಸುವ ಪದ, ಇವುಗಳಿಂದ ಇದಕ್ಕೆ Jaundice ಮತ್ತು ಕಾಮಾಲೆ ಅನ್ನೋ ಹೆಸರು ಬಂದಿರೋದು. Jaundice ಬಂದವರ ಚರ್ಮ ಮತ್ತು ಕಣ್ಣಿನ ಬಿಳಿ ಭಾಗ ಹಳದಿ ಆಗೋದು, ಈ ಎಲ್ಲ ಸಿಂಪ್ಟಮ್ಸ್ ಇರೋದ್ರಿಂದ ಈ ರೀತಿ ಕರೀತಾರೆ. ಈ ಜಾಂಡೀಸ್ನ ಲಕ್ಷಣಗಳನ್ನು ನಾವು ನೋಡ್ತಾ ಹೋದ್ರೆ, Jaundice ಬಂದಿದೆ ಅಂತ ಗೊತ್ತಾಗೋ ಸ್ಪಷ್ಟವಾದ ಲಕ್ಷಣ ಅಂದ್ರೆ ಕಣ್ಣು ಮತ್ತು ಚರ್ಮದ ಬಣ್ಣ ಹಳದಿ ಬಣ್ಣಕ್ಕೆ ತಿರುಗುತ್ತೆ, ಮೇಲ್ನೋಟಕ್ಕೆ ಕಂಡುಬರೋ ಲಕ್ಷಣಗಳಿವು. ಜೊತೆಗೆ ಸಾಕಷ್ಟು ನೀರು ಕುಡಿತಾ ಇದ್ರೂ ಕೂಡ ಯೂರಿನ್ ಕಂದು ಬಣ್ಣಕ್ಕೆ ತಿರುಗುತ್ತೆ. ಜೊತೆಗೆ ಮಲದ ಕಲರ್ ಕೂಡ ಜೇಡಿ ಮಣ್ಣಿನ ಬಣ್ಣಕ್ಕೆ ಬದಲಾಗುತ್ತೆ. ಇದನ್ನು ಹೊರತುಪಡಿಸಿದರೆ ಜ್ವರ, ಚಳಿ, ಹೊಟ್ಟೆಯಲ್ಲಿ ನೋವು, ಸುಸ್ತು, ವೇಟ್ ಲಾಸ್, ಚರ್ಮದ ಮೇಲೆ ತುರಿಕೆಯಂತಹ ಲಕ್ಷಣ ಕಾಣಿಸ್ಕೊಳ್ಬಹುದು. ಇನ್ನು ವೈದ್ಯರು blood, urine test, ultrasound test ಮೂಲಕ Jaundice ಆಗಿದೆಯಾ ಇಲ್ವಾ ಅನ್ನೋದನ್ನು ಕನ್ಫರ್ಮ್ ಮಾಡ್ಕೊಳ್ತಾರೆ. ಇನ್ನು ಅಡಿಷನಲ್ ಆಗಿ ಅಗತ್ಯಕ್ಕೆ ಅನುಗುಣವಾಗಿ Hepatitis, ಹಿಮೋಗ್ಲೋಬಿನ್, ಲಿವರ್ ಬಯಾಪ್ಸಿನ ಕೂಡ ನಡೆಸಲಾಗುತ್ತೆ. ಇದೆಲ್ಲ ಆದರೆ Jaundice ಇದೆಯಾ ಇಲ್ವಾ ಅನ್ನೋದು ಗೊತ್ತಾಗುತ್ತೆ ಟೆಸ್ಟ್ ಮಾಡಿದಾಗ. Jaundice ಹೇಗೆ ಬರುತ್ತೆ ಸ್ನೇಹಿತರೆ? Jaundice ರೋಗಕ್ಕೆ ದೇಹದಲ್ಲಿ ಹೆಚ್ಚುವರಿಯಾಗಿ Bilirubin ಅನ್ನೋ ಹಳದಿ ಬಣ್ಣದ ಪಿಗ್ಮೆಂಟ್ ಸಂಗ್ರಹ ಆಗೋದೇ ಕಾರಣ. ಏನಿದು Bilirubin ಅಂದ್ರೆ? ಇದು ಮನುಷ್ಯರ ದೇಹದಲ್ಲಿ ಉತ್ಪತ್ತಿಯಾಗುತ್ತೆ. ಇದು ಉತ್ಪತ್ತಿಯಾಗೋಕ್ಕೂ ಹಲವು ಹಂತಗಳಿವೆ. ಮೊದಲನೇ ಹಂತದಲ್ಲಿ ದೇಹದಲ್ಲಿ ಹಳೆಯ ಅಥವಾ ಡ್ಯಾಮೇಜ್ ಆಗಿರೋ ಕೆಂಪು ರಕ್ತ ಕಣಗಳು ವಿಭಜನೆ ಆಗ್ತವೆ. ಈ ವೇಳೆ Bilirubin ಪಿಗ್ಮೆಂಟ್ ರಿಲೀಸ್ ಆಗುತ್ತೆ. ಈ Bilirubin ನೀರಿನೊಂದಿಗೆ ಕರಗಲ್ಲ, ಇದು ದೇಹದಲ್ಲಿನ ಲಿಪಿಡ್ಗಳಲ್ಲಿ ಮಾತ್ರ ಮಿಕ್ಸ್ ಆಗುತ್ತೆ. ರಕ್ತದಲ್ಲಿರೋ ಆಲ್ಬುಮಿನ್ ಅನ್ನೋ ಪ್ರೋಟೀನ್ನೊಂದಿಗೆ ಲಿವರ್ಗೆ ಟ್ರಾವೆಲ್ ಮಾಡುತ್ತೆ. ಎರಡನೇ ಸ್ಟೇಜ್ನಲ್ಲಿ ಲಿವರ್ನಲ್ಲಿ ಈ Bilirubin ಯುಡಿಪಿ ಗ್ಲುಕರನೋಸೈಸ್ಟ್ರಾಫರೇಸ್ ಎನ್ಸೈಮ್ ಜೊತೆ ಮಿಕ್ಸ್ ಆಗಿ ನೀರಿನಲ್ಲಿ ಕರಗೋ Bilirubin ಆಗಿ ಬದಲಾಗುತ್ತೆ. ಮೂರನೇ ಹಂತದಲ್ಲಿ ಲಿವರ್ನಿಂದ Bilirubin ಪಿತ್ತರಸಕ್ಕೆ ಬೈಲ್ ಜ್ಯೂಸ್ ಜೊತೆಗೆ ಮೂವ್ ಆಗುತ್ತೆ. ಪಿತ್ತರಸ ಸಣ್ಣ ಕರುಳಿನಲ್ಲಿ ಫ್ಲೋ ಆಗೋದ್ರಿಂದ ಅಲ್ಲಿ Bilirubin ಜೀರ್ಣಕ್ರಿಯೆಗೆ ಒಳಪಡುತ್ತೆ. ನಂತರ ಅಲ್ಲಿಂದ ಮುಂದಕ್ಕೆ ಹೋಗಿ ಆಮೇಲೆ ದೇಹದಿಂದ ಅದು ಹೊರಗೆ ಹೋಗುತ್ತೆ. ಓಕೆ, ಅದಕ್ಕೂ ಕಾಯಿಲೆಗೆ ಏನು ಸಂಬಂಧ, ಇದು ಓಡಾಡಿದ್ರೆ ಪ್ರಾಬ್ಲಮ್ ಏನು ಅಂತ ನಿಮಗೆ ಅನಿಸ್ಬೋದು. ಎಕ್ಸ್ಪ್ಲೇನ್ ಮಾಡ್ತೀವಿ. ಈಗ ನಾವು ಹೇಳಿರೋದು ಲಿವರ್ ಚೆನ್ನಾಗಿ ಕೆಲಸ ಮಾಡೋ ವ್ಯಕ್ತಿಯ ನಾರ್ಮಲ್ ದೇಹದಲ್ಲಿ ನಡೆಯೋ ಪ್ರಕ್ರಿಯೆ. ಹೀಗೆ ನಾರ್ಮಲ್ ಪ್ರಕ್ರಿಯೆ ನಡೆದರೆ ಒಬ್ಬ ವ್ಯಕ್ತಿಯ ದೇಹದಲ್ಲಿ ಪ್ರತಿ ಡೆಸಿಲೀಟರ್ ರಕ್ತದಲ್ಲಿ ಒಂದು ಮಿಲಿಗ್ರಾಮ್ಗಿಂತ ಕಮ್ಮಿ Bilirubin ವರ್ಣದ್ರವ್ಯ ಇರುತ್ತೆ. ಆದರೆ ಲಿವರ್ ಬಿಲಿರುಬಿನ್ನ ಸರಿಯಾಗಿ ಪ್ರಾಸೆಸ್ ಮಾಡದೇ ಇದ್ರೆ ರಕ್ತದಲ್ಲಿ ಅದರ ಪ್ರಮಾಣ ಹೆಚ್ಚಾಗ್ತಾ ಹೋಗುತ್ತೆ. ನಂತರ Bilirubin ಹೆಚ್ಚಾದಂತೆ ನಿಮ್ಮ ರಕ್ತನಾಳದ ಸುತ್ತಲೂ ಅದು ಲೀಕ್ ಆಗೋಕೆ ಶುರುವಾಗುತ್ತೆ. ಇದೇ ದೇಹದಲ್ಲಿ ಬಣ್ಣ ಬದಲಾವಣೆ ಕಾರಣ ಆಗುತ್ತೆ.
ರಕ್ತದಲ್ಲಿ ಪ್ರತಿ ಡೆಸಿಲೀಟರ್ಗೆ ಮೂರು ಮಿಲಿಗ್ರಾಮ್ಗಿಂತ ಹೆಚ್ಚಿನ Bilirubin ಶೇಖರಣೆ ಆದರೆ ಮೊದಲು ಕಣ್ಣಿನ ಬಿಳಿ ಭಾಗ ಹಳದಿ ಬಣ್ಣಕ್ಕೆ ತಿರುಗುತ್ತೆ. ಈ ಹಂತದಲ್ಲಿ ಚಿಕಿತ್ಸೆ ಪಡೆದುಕೊಳ್ಳಿಲ್ಲ ಅಥವಾ ರೋಗಿ ದೇಹ ಚಿಕಿತ್ಸೆಗೆ ಸ್ಪಂದಿಸದೇ ಇದ್ರೆ Bilirubin ಇನ್ನೂ ಹೆಚ್ಚಾಗೋಕೆ ಶುರುವಾಗುತ್ತೆ. ಆಗ ದೇಹದಲ್ಲಿನ ಚರ್ಮ ಕೂಡ ನಿಂಬೆ ಹಣ್ಣಿನ ರೀತಿ ಗಾಢ ಹಳದಿ ಬಣ್ಣಕ್ಕೆ ಟರ್ನ್ ಆಗಬಹುದು. ಕಂಡೀಷನ್ ಇನ್ನಷ್ಟು ಗಂಭೀರವಾದರೆ ದೇಹ ಹಸಿರು ಬಣ್ಣಕ್ಕೂ ಕೂಡ ತಿರುಗಬಹುದು. ಯಾಕಂದ್ರೆ Bilirubin ಹೆಚ್ಚಾಗೋ ಪ್ರಾಸೆಸ್ ಲಾಂಗ್ ಟೈಮ್ ಕಂಟಿನ್ಯೂ ಆದಂತೆ ಪಿತ್ತರಸದಿಂದ ಬೆಲಿವರ್ಡಿನ್ ಅನ್ನೋ ಹಸಿರು ಬಣ್ಣದ ಕೆಮಿಕಲ್ ಕಾಂಪೌಂಡ್ ಕೂಡ ರಿಲೀಸ್ ಆಗೋಕೆ ಶುರುವಾಗುತ್ತೆ. ಹೀಗಾಗಿ ಮೊದಲು ಹಳದಿದ್ದು ಆನಂತರ ಹಸಿರಿಗೂ ತಿರುಗಬಹುದು. ಹೀಗಾಗಿನೇ ಕೆಲ ಕಡೆ ಕಣ್ಣು ಹಸಿರು ಬಂದಿರೋದು ಅಂತಲೂ ಕೂಡ ಹೇಳ್ತಾರೆ. Jaundice ಯಾಕೆ ಬರುತ್ತೆ? ಸಿಂಪಲ್ ಆಗಿ ಹೇಳೋದಾದ್ರೆ ಹೆಚ್ಚಿನ ಸಂದರ್ಭದಲ್ಲಿ ನಮ್ಮ ನೆಗ್ಲಿಜೆನ್ಸಿನಿಂದನೇ ಬರುತ್ತೆ. ಕೆಲವೊಂದು ಟೈಮ್ನಲ್ಲಿ ನ್ಯಾಚುರಲ್ ಆಗೂ ಬರ್ಬೋದು. ಉದಾಹರಣೆಗೆ Jaundice ನಲ್ಲಿ Prehepatic ಅಂತ Jaundice ಇದೆ. ಈ ಕಂಡೀಷನ್ನಲ್ಲಿ ದೇಹದಲ್ಲಿ ಬಹುತೇಕ ಟೈಮ್ನಲ್ಲಿ ನ್ಯಾಚುರಲ್ ಆಗಿ ಕೆಂಪು ರಕ್ತ ಕಣಗಳು ಹೆಚ್ಚಿನ ಪ್ರಮಾಣದಲ್ಲಿ ವಿಭಜನೆ ಆಗ್ತವೆ. ರಕ್ತಹೀನತೆ, ಸಿಕಲ್ ಸೆಲ್ ಡಿಸೀಸ್ ಅಥವಾ ಕುಡುಗೋಲು ಕಣ ರೋಗ ಅಂತ ಕರೀತಾರೆ, ಅದು ಬಂದಾಗ, ಮತ್ತು ಮಲೇರಿಯಾ, ಥಲಸೆಮಿಯಾ, ರೋಗ ನಿರೋಧಕ ಶಕ್ತಿ ಕಮ್ಮಿ ಆದಂಥ ಟೈಮ್ನಲ್ಲಿ ಇಲ್ಲೆಲ್ಲ ರಕ್ತ ಕಣಗಳಿಗೆ ವೇಗವಾಗಿ ಹಾನಿಯಾಗತ್ತೆ. ಈ ಟೈಮ್ನಲ್ಲಿ ಹೆಚ್ಚಿನ ಕೆಂಪು ರಕ್ತ ಕಣಗಳು ವಿಭಜನೆ ಆಗೋದ್ರಿಂದಲೂ ಕೂಡ ಹೆಚ್ಚಿನ Bilirubin ಬಿಡುಗಡೆಯಾಗತ್ತೆ. ಇದನ್ನು ಪ್ರಾಸೆಸ್ ಮಾಡೋಕೆ ತುಂಬ ಹೆವಿ ಆಗುತ್ತೆ ಕೆಲಸ. ಹೀಗಾಗಿ Bilirubin ರಕ್ತದಲ್ಲಿ ಶೇಖರಣೆಯಾಗಿ Jaundice ಗೆ ಕಾರಣ ಆಗುತ್ತೆ. ಎರಡನೇದಾಗಿ ಹೆಪಾಟಿಕ್ Jaundice. ಇದು ಪರ್ಟಿಕ್ಯುಲರ್ ಆಗಿ ಲಿವರ್ನಲ್ಲಾಗೋ ಸಮಸ್ಯೆಯಿಂದ ಬರುತ್ತೆ. ಲಿವರ್ಗೆ ಏನಾದರೂ ಡ್ಯಾಮೇಜ್ ಆದರೆ ನಿಮ್ಮ ದೇಹದಲ್ಲಿ ನಾರ್ಮಲ್ ಆಗಿ ರಿಲೀಸ್ ಆಗೋ Bilirubin ಸಹ ಪ್ರಾಸೆಸ್ ಮಾಡೋಕೆ ಸಾಧ್ಯ ಆಗಲ್ಲ. ಹೀಗಾಗಿ ನೀವು ಬೇರೆ ಯಾವುದೇ ಕಾಯಿಲೆ ಇಲ್ಲದೇ ಇದ್ರೂ ಕೂಡ Jaundice ಗೆ ತುತ್ತಾಗೋ ಚಾನ್ಸಸ್ ಇರುತ್ತೆ. ಈ ಲಿವರ್ ಡ್ಯಾಮೇಜ್ ಯಾಕಾಗತ್ತೆ? ಯೂಶ್ವಲಿ ಮದ್ಯ ಸೇವನೆ ಮಾಡಿದಾಗ, ಸರಿಯಾಗಿ ನೀರು ಕುಡಿದೇ ಇದ್ದಾಗ, ವ್ಯಾಯಾಮ ಇಲ್ಲದೇ ಇದ್ದಾಗ, ಲೈಫ್ ಸ್ಟೈಲ್ ಪ್ರಾಬ್ಲಮ್ಸ್ನಿಂದ, ದುಷ್ಟ ಚಟಗಳಿಂದ ಇದು ಬರುತ್ತೆ. ಇಲ್ಲಿ ಗಮನಿಸಬೇಕಾದ ಅಂಶ ಅಂದರೆ ಒಬ್ಬ ವ್ಯಕ್ತಿ ಅರುವತ್ತು ದಿನ ಅಂದರೆ ಎರಡು ತಿಂಗಳ ಕಾಲ ಪ್ರತಿದಿನ ಸುಮಾರು ಅರವತ್ತರಿಂದ ಅರವತ್ತೈದು ಎಮ್ ಎಲ್ ಆಲ್ಕೋಹಾಲ್ ಕುಡಿಯೋದ್ರಿಂದ ಕನಿಷ್ಠ ಆರು ತಿಂಗಳ ಒಳಗಡೆ Jaundice ಗೆ ತುತ್ತಾಗೋ ಸಾಧ್ಯತೆ ಇರುತ್ತೆ. ಪ್ರತಿದಿನ ಇಷ್ಟು ಆಲ್ಕೋಹಾಲ್ ಸೇವನೆ ಮಾಡೋದ್ರಿಂದ ಪ್ರತಿ ಡೆಸಿಲೀಟರ್ ರಕ್ತದಲ್ಲಿ ಮೂರು ಮಿಲಿಗ್ರಾಮ್ಗಿಂತಲೂ ಹೆಚ್ಚು Bilirubin ಸಂಗ್ರಹ ಆಗಿರುತ್ತೆ. ಈ ವಿಚಾರ National Institute on Alcohol Abuse and Alcoholism N I A A A ಸ್ಟಡಿಯಿಂದ confirm ಆಗಿದೆ ಇದು. ಜೊತೆ ಕೆಲವರು ಹೇಳ್ತಾರೆ ನಾವು ಸಾಕಷ್ಟು ವರ್ಷಗಳಿಂದ ಹೀರ್ತಾನೆ ಇದ್ದೀವಿ, ನಮಗೇನು ಆಗಿಲ್ವಲ್ಲ ಅಂತ ಅನ್ಕೋಬೋದು. ಆದರೆ ಇದು ಇಷ್ಟೇ ಕಾಲದೊಳಗಡೆ ಬಂದೇ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ಅದೊಂದು ಸಾಧ್ಯತೆ. ಅದು ನಾರ್ಮಲ್ ಆಗಿ ಮದ್ಯ ಸೇವನೆ, ಧೂಮಪಾನ ಸೇವನೆ ಮಾಡೋರಿಗೆ ಈ ಸಮಸ್ಯೆ ಹತ್ತು ಹದಿನೈದು ವರ್ಷದ ನಂತರ ಕೂಡ ಬರುತ್ತೆ. ಕುಡಿದ್ರೂ ನನಗೇನು ಆಗ್ತಿಲ್ಲ ಅನ್ನೋದು ಶುದ್ಧ ಭ್ರಮೆ. ಒಳಗೊಳಗೆ ಲಿವರ್ ಸೆಲ್ಗಳು ಡ್ಯಾಮೇಜ್ ಆಗ್ತಾ ಇರ್ತವೆ. ಕೆಲವರಿಗೆ ಬೇಗ ಸಮಸ್ಯೆ ಕಾಡ್ಬೋದು, ಕೆಲವರಿಗೆ ಲೇಟಾಗಿ ಸಮಸ್ಯೆ ಕಾಡ್ಬೋದು, ಆದರೆ ಸಮಸ್ಯೆ ಮಾತ್ರ ಫಿಕ್ಸ್. ಮೂರನೇದಾಗಿ ಪೋಸ್ಟ್ ಹೆಪಾಟಿಕ್ Jaundice. ಇದನ್ನ ಅಬ್ಸ್ಟ್ರಕ್ಟಿವ್ Jaundice ಅಂತಲೂ ಕೂಡ ಕರೀತಾರೆ. ಇಲ್ಲಿ ಏನಾಗಿರುತ್ತೆ ಅಂದ್ರೆ ಲಿವರ್ ಸರಿಯಾಗಿ ವರ್ಕ್ ಆಗ್ತಿರುತ್ತೆ, ರಕ್ತದಲ್ಲಿ ಬಿಡುಗಡೆಯಾಗಿರೋ Bilirubin ಲಿವರ್ ಯಶಸ್ವಿಯಾಗಿ ಪ್ರಾಸೆಸ್ ಮಾಡಿ ಪಿತ್ತರಸದ ಕಡೆಗೆ ತಳ್ಳಿರುತ್ತೆ. ಆದರೆ ಬೈಲ್ ಡಕ್ಟ್ಸ್, ಪಿತ್ತರಸ ನಾಳಗಳು ಅವು ಬ್ಲಾಕ್ ಆಗಿದ್ರೆ Bilirubin ಮುಂದಕ್ಕೆ ಸಣ್ಣ ಕರಳಿನ ಕಡೆಗೆ ಚಲಿಸೋ ಬದಲು ಮತ್ತೆ ರಕ್ತಕ್ಕೆ ವಾಪಸ್ ಮಿಕ್ಸ್ ಆಗುತ್ತೆ.
ಇದು ರಿಪೀಟ್ ಆದಂತೆ ರಕ್ತದಲ್ಲಿ Bilirubin ಸಿಕ್ಕಾಪಟ್ಟೆ ಹೆಚ್ಚಾಗುತ್ತೆ. ಇದು ಕೂಡ ಜಾಂಡೀಸ್ಗೆ ಕಾರಣ ಆಗುತ್ತೆ. ಅಂದಹಾಗೆ ಪಿತ್ತರಸನಾಳ ಹಲವು ಕಾರಣಗಳಿಂದ ಬ್ಲಾಕ್ ಆಗ್ಬೋದು. ಪಿತ್ತರಸನಾಳಗಳಲ್ಲಿ ಅಥವಾ ಬೈಲ್ ಡಕ್ಟಲ್ಲಿ ಸ್ಟೋನ್ ಡೆವಲಪ್ ಆಗೋ ಮೂಲಕ, ಪ್ಯಾಂಕ್ರಿಯಾಟಿಕ್ ಕ್ಯಾನ್ಸರ್ನಿಂದ, ಟ್ಯೂಮರ್ ಅಥವಾ ಪಿತ್ತರಸನಾಳಗಳಿಗೆ ಸೋಂಕು ತಗುಲೋದ್ರಿಂದಲೂ ಕೂಡ ಇದು ಬ್ಲಾಕ್ ಆಗ್ಬೋದು. ಈ ಮೂರು ಮೇನ್ ಟೈಪ್ ಜಾಂಡೀಸ್ನ ಹೊರತುಪಡಿಸಿ ನ್ಯೂ ಬಾರ್ನ್ ಅಥವಾ Neonatal Jaundice ಟೈಪ್ ಕೂಡ ಇದೆ. ಇದು ನವಜಾತ ಶಿಶುಗಳಲ್ಲಿ ಕಾಣಿಸ್ಕೊಳ್ಳುತ್ತೆ. ಸಾಮಾನ್ಯವಾಗಿ ಮಗು ಹುಟ್ಟಿದ ಮೊದಲ ವಾರದಲ್ಲೇ ಇದು ಕಾಣಿಸ್ಕೊಳ್ಳುತ್ತೆ. ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ಹುಟ್ಟಿದಾಗ ಶಿಶುಗಳಲ್ಲಿ ಲಿವರ್ ಫುಲ್ ಆಗಿ ಡೆವಲಪ್ ಆಗಿರೋದಿಲ್ಲ. ಹೀಗಾಗಿ Bilirubin ಪಿಗ್ಮೆಂಟ್ನ ಎಫೆಕ್ಟಿವ್ ಆಗಿ ಪ್ರಾಸೆಸ್ ಮಾಡೋಕ್ಕೆ ಅವಾಗ ಕಷ್ಟ ಆಗ್ತಿರುತ್ತೆ. ಅಲ್ಲದೆ ಮಗುಗೆ ಸರಿಯಾಗಿ ಎದೆ ಹಾಲನ್ನು ಕುಡಿಸದೇ ಇರೋದು ಮತ್ತು ಕೆಲ ಎನ್ಸೈಮ್ಸ್ ಡಿಸಾರ್ಡರ್ಗಳಿಂದಲೂ ಕೂಡ ಮಕ್ಕಳಲ್ಲಿ ಚಿಕ್ಕ ಮಗುವಾಗಿದ್ದಾಗಲೇ Jaundice ಕಾಣಿಸ್ಕೊಳ್ಳೋ ಸಾಧ್ಯತೆ ಇರುತ್ತೆ. Jaundice ಬರದಂತೆ ತಡೆಯೋದು ಹೇಗೆ? Jaundice ಬರದಂತೆ ತಡೆಗಟ್ಟಬೇಕು ಅಂದರೆ ಅದಕ್ಕೆ ಕಾರಣವಾಗಿರೋ ಡಿಸೀಸ್ ಬರದಂತೆ ತಡಿಬೇಕು ಮತ್ತು ಕೆಲ ಅಭ್ಯಾಸಗಳನ್ನು ಬಿಡಬೇಕು. ಸುರಕ್ಷಿತ ಲೈಂಗಿಕತೆ, ಶುದ್ಧ ನೀರು ಕುಡಿಯೋ ಮೂಲಕ ಮತ್ತು ವ್ಯಾಕ್ಸಿನೇಷನ್ ಸಹಾಯದಿಂದ Hepatitis ಸೋಂಕುಗಳನ್ನು ಅವಾಯ್ಡ್ ಮಾಡ್ಬೋದು. ನಿಮ್ಮ ಲಿವರ್ನ ಕಾಪಾಡ್ಕೊಳ್ಳೋಕೆ ಆಲ್ಕೋಹಾಲ್ ಬಿಡಬೇಕು. ಲಿವರ್ ಫ್ರೆಂಡ್ಲಿ ಡಯಟ್ನ ಅಭ್ಯಾಸ ಮಾಡ್ಕೋಬೇಕು. ಸರಿಯಾದ ತೂಕವನ್ನು ಮೇಂಟೈನ್ ಮಾಡೋದು ಕೂಡ ಮುಖ್ಯ. ಒಬೇಸಿಟಿ ಇದ್ದರೆ, Fatty Liver Disease ಇದ್ದರೆ ಅಲ್ಲಿಂದ ನಿಧಾನಕ್ಕೆ ಬೇರೆ ಬೇರೆ ಸಮಸ್ಯೆಗಳು ಇನ್ನೂ ಡೆವಲಪ್ ಆಗ್ತಾ ಹೋಗ್ತವೆ. ಇನ್ನು ಟಾಕ್ಸಿಕ್ ವಸ್ತುಗಳಿಗೆ ಎಕ್ಸ್ಪೋಸ್ ಆಗೋದನ್ನು ಅವಾಯ್ಡ್ ಮಾಡಬೇಕು. ಜೊತೆಗೆ ದೇಹವನ್ನು ಹೈಡ್ರೇಟ್ ಆಗಿಟ್ಕೊಳ್ಳೋದು ಕೂಡ ಇಂಪಾರ್ಟೆಂಟ್. ಇನ್ನೊಂದು ಮುಖ್ಯವಾಗಿರೋ ವಿಚಾರ ಅಂದರೆ, ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡದೆ, ಡಾಕ್ಟರ್ ಹೇಳದೆ ನಿಮಗೆ ನೀವೇ ಸೆಲ್ಫ್ ಮೆಡಿಕೇಷನ್ ಮಾಡಿಕೊಂಡು ಸಿಕ್ಕ ಸಿಕ್ಕ ಮೆಡಿಸಿನ್ ತಗೊಳ್ಳೋದನ್ನು ಸ್ಟಾಪ್ ಮಾಡಬೇಕು. ಯಾಕಂದರೆ ಅದರಿಂದಲೂ ಲಿವರ್ ಡ್ಯಾಮೇಜ್ ಆಗೋ ಅಪಾಯ ಇರುತ್ತೆ. ಆ ತಪ್ಪು ಮಾಡಬಾರ್ದು. ಹೀಗಾಗಿ ಮೆಡಿಸಿನ್ ತಗೊಳ್ಳೋದ್ರಿಂದ ಹಿಡಿದು ಹೆಲ್ದಿ ಲೈಫ್ ಸ್ಟೈಲ್ ಮೇಂಟೈನ್ ಮಾಡೋ ತನಕ ಎಲ್ಲ ವಿಚಾರದಲ್ಲೂ ಕೇರ್ಫುಲ್ ಆಗಿರಬೇಕು. Jaundice ಬಂದರೆ ಏನು ಮಾಡಬೇಕು? ಆಬ್ವಿಯಸ್ಲಿ ಆಸ್ಪತ್ರೆಗೆ ಹೋಗಬೇಕು, ಚಿಕಿತ್ಸೆ ಕೊಡ್ತಾರೆ. ಆದರೆ ಮೇಲೆ ಹೇಳಿದ ಸಣ್ಣ ಲಕ್ಷಣ ಕಾಣಿಸಿದ್ರೂ ಕೂಡ ನೆಗ್ಲೆಕ್ಟ್ ಮಾಡಬೇಡಿ. ನಿಮ್ಮ ಲಿವರ್ ರಿಕವರ್ ಆಗೋಕ್ಕೆ ಹೆಚ್ಚಿನ ನೀರು ಕುಡಿಬೇಕು, ರೆಸ್ಟ್ ಮಾಡೋ ಅಗತ್ಯ ಇದೆ. ಬೇಯಿಸಿದ ತರಕಾರಿ, ಪೌಷ್ಟಿಕಾಂಶಯುಕ್ತ ಆಹಾರ, ಹಣ್ಣುಗಳು, ಈಸಿಯಾಗಿ ಜೀರ್ಣ ಆಗೋ ಆಹಾರ ಸೇವನೆ ಮಾಡಬೇಕು. ಫ್ರೈ ಮಾಡಿದ oily foods, spicy, salty foods, ಮಾಂಸ, ಆಲ್ಕೋಹಾಲ್, ತಂಬಾಕನ್ನು ಕಂಪ್ಲೀಟಾಗಿ ಅವಾಯ್ಡ್ ಮಾಡಬೇಕು. ಜಾಂಡೀಸ್ಗಿರೋ ಚಿಕಿತ್ಸೆಗಳೇನು? ಯಾವ ಟೈಪ್ದು ಅನ್ನೋ ಆಧಾರದ ಮೇಲೆ ಅದಕ್ಕೆ ಟ್ರೀಟ್ಮೆಂಟ್ನ ಕೊಡಲಾಗುತ್ತೆ. Prehepatic ಜಾಂಡೀಸ್ನಲ್ಲಿ ಕೆಂಪು ರಕ್ತ ಕಣಗಳು ಹೆಚ್ಚಾಗಿ ವಿಭಜನೆ ಆಗ್ತಿರ್ತವೆ. ಹೀಗಾಗಿ ಯಾವ ಕಾರಣಕ್ಕೆ ಹೆಚ್ಚಿನ ರೆಡ್ ಬ್ಲಡ್ ಸೆಲ್ಸ್ ಡಿವೈಡ್ ಆಗ್ತಿದೆ ಅಂತ ಐಡೆಂಟಿಫೈ ಮಾಡಿ ಚಿಕಿತ್ಸೆ ಕೊಡ್ತಾರೆ. ಎರಡನೇದು, ಲಿವರ್ ಡ್ಯಾಮೇಜ್ ಆಗಿದ್ರೆ Hepatitis, ಆಲ್ಕೋಹಾಲ್ ಅಥವಾ ಬೇರೆ ಯಾವ ಕಾರಣಕ್ಕಾಗಿದೆ ಅನ್ನೋದನ್ನು ಪತ್ತೆ ಮಾಡಿ ಚಿಕಿತ್ಸೆ ಕೊಡ್ತಾರೆ. ಪೋಸ್ಟ್ ಹೆಪಾಟಿಕ್ ಜಾಂಡೀಸ್ನಲ್ಲಾದರೆ ಪಿತ್ತರಸ ನಾಳಗಳಲ್ಲಿ, ಬೈಲ್ ಡಕ್ಟ್ಗಳಲ್ಲಿ ಬ್ಲಾಕೇಜನ್ನು ಸರಿ ಮಾಡೋಕ್ಕೆ ಪ್ರಯತ್ನ ಪಡಲಾಗುತ್ತೆ. ನವಜಾತ ಶಿಶುಗಳಲ್ಲಾಗಿದ್ರೆ ಫೋಟೋಥೆರಪಿ, ಬ್ಲೂ ಲೈಟ್ನ ಯೂಸ್ ಮಾಡಿ ಕೊಡ್ತಾರಲ್ಲ, ನೀವು ನೋಡಿರ್ಬೋದು ಮಕ್ಕಳಿಗೆ ಸ್ಕಿನ್ನಲ್ಲಿರೋ ಬಿಲಿರುಬಿನ್ನ ಬ್ರೇಕ್ ಮಾಡೋಕ್ಕೆ ಪ್ರಯತ್ನ ಪಡ್ತಾರೆ ಆ ರೀತಿ. ಅಥವಾ ಕೆಲ ರೇರ್ ಕೇಸಸಲ್ಲಿ ಎಕ್ಸ್ಚೇಂಜ್ ಟ್ರಾನ್ಸ್ಫ್ಯೂಷನ್, ಮಗುವಿನಲ್ಲಿನ ರಕ್ತ ಕಣ ಬದಲಾವಣೆ, ಅದಕ್ಕೂ ಕೂಡ ಕ್ರಮ ತಗೊಳ್ಬೇಕಾಗಿ ಬರ್ಬೋದು. ಇದೆಲ್ಲ ಡಾಕ್ಟರ್ಸ್ ಹೇಳ್ತಾರೆ, ನೀವೇನು ಸರ್ಕಸ್ ಮಾಡೋಕ್ಕೆ ಹೋಗಬೇಡಿ.
Jaundice ಮರಣ ಪ್ರಮಾಣ ಸ್ನೇಹಿತರೆ, Jaundice ಬೇರೆ ರೋಗದ ಜೊತೆಗೆ ಬರೋದ್ರಿಂದ ಕಾಂಪ್ಲಿಕೇಶನ್ ಜಾಸ್ತಿ. ಆದರೆ ಜಾಂಡೀಸ್ನಿಂದಲೇ ಪ್ರಾಣ ಕಳ್ಕೊಂಡಿರೋ ಸಂಖ್ಯೆ ದೊಡ್ಡ ಪ್ರಮಾಣದಲ್ಲೇ ಇದೆ. ಇಡೀ ಜಗತ್ತಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು ಪಾಯಿಂಟ್ ಮೂರು ಮಿಲಿಯನ್ ಜನ ಜಾಂಡೀಸ್ನಿಂದ ಅಥವಾ Jaundice ರಿಲೇಟೆಡ್ ಸಮಸ್ಯೆಗಳಿಂದ ಪ್ರಾಣ ಕಳ್ಕೊಂಡಿದ್ರು. ಆಲ್ಮೋಸ್ಟ್ ಹದಿಮೂರು ಲಕ್ಷ ಜನ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲೂ ಕೂಡ ಆಲ್ಮೋಸ್ಟ್ ಇಷ್ಟೇ ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಭಾರತದಲ್ಲಿ ಸುಮಾರು ಹತ್ತು ಸಾವಿರ ಜನ Jaundice ಸಂಬಂಧಪಟ್ಟ ಕಾಯಿಲೆಗಳಿಂದ ಪ್ರಾಣ ಕಳ್ಕೊಂಡಿದ್ರು. ಹಾಗಾಗಿ ಸ್ನೇಹಿತರೆ, ಕಾಯಿಲೆ ಬಗ್ಗೆ ಅವೇರ್ನೆಸ್ ಮುಖ್ಯ. ಈ ಮಾಹಿತಿಯನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಅವೇರ್ನೆಸ್ ಮೂಡಿಸಿ. ನೀವು ಕೂಡ ಹೆಲ್ದಿಯಾಗಿರೋ ಆರೋಗ್ಯ ಚೆನ್ನಾಗಿ ಕಾಪಾಡ್ಕೊಳ್ಳಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.